Hi friends, welcome back to my channel. ಚಳಿಗಾಲ ಬಂತಂದರೆ ಸಾಕು, ತುಂಬ ಜನರಿಗೆ ಚಳಿನೇ ತಡ್ಕೊಳಕ್ಕಾಗಲ್ಲ, ಅಷ್ಟು ಒಳಗಡೆಯಿಂದ ಚಳಿ ಆಗ್ತಾ ಇರುತ್ತೆ. ಕೈಕಾಲು ಯಾವಾಗಲೂ ತಣ್ಣಗಾಗಿರುತ್ತೆ, ನೀಲಿಗಟ್ಟುತ್ತೆ, ಕೈಕಾಲು ಸುಣ್ಣಾಗೋದು, ಜೋಮ್ ಬರೋದು, ನೆಗಡಿ, ಶೀತ, ಕೆಮ್ಮು, ಕಫ ತುಂಬಾ ಆಗ್ತಾ ಇರುತ್ತೆ. ಅಥವಾ ತುಂಬ ಜನರಿಗೆ ಸ್ಕಿನ್ನಲ್ಲಿ ಇಶ್ಯೂಗಳು ಸ್ಟಾರ್ಟ್ ಆಗುತ್ತೆ, ಸ್ಕಿನ್ ಹಾಳಾಗುತ್ತೆ, ಡ್ರೈ ಆಗುತ್ತೆ, ಹಿಂಬಡಿ ನೋವಾಗುತ್ತೆ, ಹಿಂಬಡಿಗಳಲ್ಲಿ ಒಡೆತ ಆಗಿರುತ್ತೆ, ತುಟಿ ತುಟಿಗಳಲ್ಲಿ ಬಿರುಕು ಬರುತ್ತೆ, ಕೈಕಾಲು ಒಡೆಯೋದು. ಹಾಗೂ ಚಳಿಗಾಲವನ್ನು ನಾವು ಈಸಿಯಾಗಿ ಕಳೀಲಿಕ್ಕೆ ನಮ್ಮನ್ನು ನಾವು ಒಳಗಡೆಯಿಂದ ಯಾವ ರೀತಿಯಾಗಿ ಸ್ಟ್ರಾಂಗ್ ಮಾಡ್ಕೊಳ್ಬಹುದು ಹಾಗೂ ನಮ್ಮ ದೇಹಕ್ಕೆ ಹೇಗೆ ನಾವು ಕೇರನ್ನು ತೆಗೆದುಕೊಳ್ಬಹುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಫಸ್ಟ್ ಬಂದುಬಿಟ್ಟು ಅಭ್ಯಂಗ ಮಾಡ್ಕೊಳ್ಳೋದು. ಅಭ್ಯಂಗ ಅಂದರೆ ಎಣ್ಣೆ ಹಚ್ಕೊಳ್ಳೋದು. ಸಾಮಾನ್ಯವಾಗಿ ನಾವು ತಲೆಗೆ ಎಣ್ಣೆಯನ್ನು ಹಚ್ತೇವೆ, ವರ್ಷಕ್ಕೆ ಎರಡು ಮೂರು ಸಾರಿ ಕಿವಿಗಳಿಗೆ ಎಣ್ಣೆಯನ್ನು ಹಾಕ್ತೇವೆ, ಇದನ್ನು ಕರ್ಣಪೂರಣ ಅಂತಾರೆ. ಆದರೆ ಇವನ್ನೆಲ್ಲ ಮಾಡಿದ್ರೆ ಸಾಲಲ್ಲ. ಸ್ನಾನ ಮಾಡೋಕ್ಕಿಂತ ಮುಂಚೆ ಕೂಡ ನಾವು ಮೈಗೆ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮೈಗೆ, ಇಡೀ ಮೈಗೆ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದ್ರಿಂದ ಬಹಳನೇ ಲಾಭ ಆಗುತ್ತೆ. ಸೊ ಎಣ್ಣೆ ಹಚ್ಕೊಳ್ಳೋದು ಅಂತಂದರೆ ಒಟ್ರಾಶಿ ಎಣ್ಣೆ ಹಚ್ಕೊಳ್ಳೋದಲ್ಲ. ಫಸ್ಟ್ ಕಾಲಿನ ಪಾದದಿಂದ ಸ್ಟಾರ್ಟ್ ಮಾಡಿದರೆ ಕಾಲಿಗೆ, ಮಂಡಿಗಳಿಗೆ, ಆಮೇಲೆ ತೊಡೆಗೆ, ಹೊಟ್ಟೆಗೆ, ಆಮೇಲೆ ಸೈಡಲ್ಲಿ ಕೇಗೆ, ಎದೆಗೆ, ಕೈಗಳಿಗೆ, ಹೀಗೆ ನೀವು ಮಸಾಜನ್ನು ಕೊಡ್ತಾ ಹೋಗಬೇಕಾಗತ್ತೆ. ಕೊರಳಿಗೆ, ನಂತರ ಮುಖಕ್ಕೆ, ಕಿವಿಗಳಿಗೆ ಹಾಗೂ ಕೊನೆಯಲ್ಲಿ ನಿಮ್ಮ ತಲೆಗೆ ನೀವು ಎಣ್ಣೆಯನ್ನು ಹಾಕಬೇಕಾಗತ್ತೆ. ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹಚ್ಚಿಬಿಟ್ಟು ನಿಮ್ಮ ಇಡೀ ಮೈಗೆ ನೀವು ಅಭ್ಯಂಗವನ್ನು ಮಾಡ್ಕೊಳ್ಳೋದ್ರಿಂದ ಫುಲ್ ಬಾಡಿ ರಿಲ್ಯಾಕ್ಸ್ ಆಗುತ್ತೆ ಹಾಗೂ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾರಿಗೆಲ್ಲ ನೆಗಡಿ, ಶೀತ, ಕಫ ಎಲ್ಲ ಆಗ್ತಾ ಇರುತ್ತೋ ಅಂಥವ್ರು ಎದೆಗೆ ಚೆನ್ನಾಗಿ ನೀವು ಎಣ್ಣೆ ಹಚ್ಚಿಬಿಟ್ಟು ಮಸಾಜ್ ಕೊಡಬೇಕಾಗತ್ತೆ. ನೀವು ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ತೆಂಗಿನಕಾಯಿ ಎಣ್ಣೆ ಆಗಿರ್ಬಹುದು, ಸಾಸಿವೆ ಎಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು. ಸೊ ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೋ ಆ ಎಣ್ಣೆಯನ್ನು ಬಳಸ್ಕೊಳ್ಬೋದು. ಹಾಗೆ ಚಳಿಗಾಲದಲ್ಲಿ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಬಳಸ್ಕೊಂಡ್ರೆ ಬಹಳ ಒಳ್ಳೆಯದಾಗಿರುತ್ತೆ. ಹೊಟ್ಟೆಯ ಸೈಡಲ್ಲಿ ಅಥವಾ ಹೊಟ್ಟೆ ಹತ್ತಿರ ಏನಾದರೂ ಸ್ಟ್ರೆಚ್ ಮಾರ್ಕ್ಸ್ ಇದ್ದರೆ ಅದು ಕೂಡ ಕಡಿಮೆ ಆಗಲಿಕ್ಕೆ ಈ ಆಯಿಲ್ ಮಸಾಜ್ ನಿಮಗೆ ಹೆಲ್ಪ್ ಆಗುತ್ತೆ. ಮೂಳೆಗಳು ಕೂಡ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಸ್ಕಿನ್ನು ಸಾಫ್ಟ್ ಆಗುತ್ತೆ. ಬೇಗ ನಿಮ್ಮ ಮೈಗೆ ಮುದುಕತ್ವ ಬರೋದಿಲ್ಲ, ನೆರಿಗೆಗಳು ಆಗಿರ್ಬೋದು, ಸುಕ್ಕಾಗಿರ್ಬೋದು ಆಗೋದಿಲ್ಲ. ನಮ್ಮ ಮೈಯನ್ನು ನಾವು ಯಂಗಾಗಿ ಮಾಡ್ಕೊಳ್ಬೋದು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ. ಮತ್ತು ಇದನ್ನು ನೀವು ವಾರಕ್ಕೊಮ್ಮೆ ಮಾಡ್ಕೊಳ್ಬೋದು ಅಥವಾ ಸಾಧ್ಯ ಆದರೆ ಡೈಲಿ ಕೂಡ ನೀವು ಮಾಡ್ಕೊಳ್ಬೋದು. ಅದು ಕೂಡ ಸಾಧ್ಯ ಆಗಲ್ಲ ಅಂತಂದರೆ ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೆ ಒಮ್ಮೆನಾದರೂ ಈ ರೀತಿಯಾಗಿ ನೀವು ಅಭ್ಯಂಗವನ್ನು ಮಾಡ್ಕೊಳ್ಳೋದ್ರಿಂದ ಬಹಳನೇ ಮನಸ್ಸಿಗೆ ರಿಲ್ಯಾಕ್ಸ್ ಆಗೋದರ ಜೊತೆಗೆ ನಿಮಗೆ ಒಂಥರ ಖುಷಿ ಆಗುತ್ತೆ. ನಾನು ಕೂಡ ಇದನ್ನು ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇದ್ದೀನಿ.
ಸೊ ನನಗಂತೂ ಇದರಿಂದ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಹಾಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಸೋಪೆಲ್ಲ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳ್ಬೋದು. ನೀವು ಬಾಡಿ ವಾಶನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಬಾಡಿ ವಾಶನ್ನು ನೀವು ನೀರಿನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ರೀತಿ ಲಿಕ್ವಿಡ್ ಥರ ಮಾಡಿಕೊಂಡು ಅದರಿಂದ ಮೈಯನ್ನು ನೀವು ತೊಳ್ಕೊಳ್ಳೋದ್ರಿಂದ ಅಥವಾ ತಿಕ್ಕಿ ತೊಳೆಯೋದ್ರಿಂದ ಎಣ್ಣೆಯೇ ಇಲ್ಲದೇ ಇರೋಂಗಾಗುತ್ತೆ ಹಾಗೂ ಜಿಡ್ಡಿನ ಅಂಶನೇ ಇರೋದಿಲ್ಲ ನಿಮಗೆ. ಎಲ್ಲೆಲ್ಲಿ ಜಾಯಿಂಟ್ಸ್ಗಳಿರುತ್ತೋ, ಮಂಡಿಗೆ ಅಥವಾ ಕೈ ಜಾಯಿಂಟ್ಸು, ಕಾಲಿನ ಜಾಯಿಂಟ್ಸು, ಅಲ್ಲಿ ನೀವು ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ ಕೊಡಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾಭಿಗೆ ಎಣ್ಣೆಯನ್ನು ಹಚ್ಕೊಳ್ಳೋದು. ನಾಭಿಗೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ನಾಭಿಗೆ ನೀವು ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಇಡೀ ಬಾಡಿಯ ನರಗಳು ರಿಲ್ಯಾಕ್ಸ್ ಆಗುತ್ತೆ. ಆಯಿಲ್ ಸ್ಕಿನ್ ಒಳಗಡೆ ಹೋಗಿ ಅಲ್ಲಿರುವಂತಹ ಸೆಲ್ಸ್ಗಳನ್ನು ಇದು ರಿಪೇರ್ ಮಾಡುತ್ತೆ. ಯಾವುದೆಲ್ಲ ಸೆಲ್ಸ್ ಡ್ಯಾಮೇಜ್ ಆಗಿರುತ್ತೋ ಆ ಎಲ್ಲ ಸೆಲ್ಸ್ಗಳನ್ನು ಇದು ರಿಪೇರ್ ಮಾಡುತ್ತೆ. ಹಾಗೂ ನಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡೋಕ್ಕೆ, ಚೆನ್ನಾಗಿ ನಿದ್ದೆ ಬರಲಿಕ್ಕೆ ಹಾಗೂ ನಮ್ಮ ಇಡೀ ಬಾಡಿಗೆ ನರಿಷ್ಮೆಂಟ್ ಕೊಡಲಿಕ್ಕೆ ನಾಭಿಗೆ ಆಯಿಲಿಂಗನ್ನು ಮಾಡಬಹುದು. ಹಾಗೆ ಹೊಕ್ಕಳಿಗೆ ನೀವು ಮಸಾಜನ್ನು ಕೊಡುವಾಗ ಅಥವಾ ಎಣ್ಣೆಯನ್ನು ಹಾಕುವಾಗ ನೀವು ತೆಂಗಿನಕಾಯಿ ಎಣ್ಣೆಯನ್ನು ಕೂಡ ಬಳಸ್ಕೊಳ್ಬೋದು, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಕೂಡ ನೀವು ಬಳಸ್ಕೊಳ್ಬೋದು. ಹಾಗೆ ಸ್ನಾನ ಮಾಡಿದ ನಂತರ ಒಂದು ಲೋಷನನ್ನು ನೀವು ಇಡೀ ಬಾಡಿಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಡ್ರೈ ಆಗೋದಿಲ್ಲ. ನಿಮಗೆ ಇಷ್ಟವಾದಂಥ ಕ್ರೀಮನ್ನು ಯೂಸ್ ಮಾಡ್ಬೋದು. ಇಲ್ಲಾಂತಂದರೆ ನಾನೊಂದು ಕ್ರೀಮ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾನು ಮೂರು ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ತೆಗೆದುಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಗ್ಲಿಸರಿನನ್ನು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಚಮಚದಷ್ಟು ರೋಸ್ ವಾಟರು, ಹಾಗೆ ಒಂದು ಅಥವಾ ಎರಡು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕ್ರೀಮನ್ನು ತಯಾರಿಸ್ಕೊಳ್ಳಿ. ಈ ಕ್ರೀಮನ್ನು ನೀವು ಬಾತ್ರೂಮಲ್ಲೇ ಇಡಿ. ಮತ್ತು ನಿಮ್ಮ ಸ್ನಾನ ಮಾಡಿದ ನಂತರ ಇಡೀ ಬಾಡಿಗೆ ಈ ಈ ಕ್ರೀಮನ್ನು ಅಪ್ಲೈ ಮಾಡಬೇಕಾಗತ್ತೆ. ಇದರಿಂದ ಮಾಯಿಶ್ಚರ್ ಲಾಕ್ ಆಗುತ್ತೆ, ಹಾಗೆ ನಿಮ್ಮ ಸ್ಕಿನ್ನು ಡ್ರೈ ಆಗಿ. ಇನ್ನೊಂದೇನಂತಂದರೆ, ನೀವು ಸ್ನಾನ ಮಾಡ್ತೀರಲ್ವ, ಆ ಸ್ನಾನದ ನೀರಿಗೆ ಒಂದೆರಡು ಹನಿಗಳಷ್ಟು ಎಸೆನ್ಷಿಯಲ್ ಆಯಿಲನ್ನು ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಎಪ್ಸಮ್ ಸಾಲ್ಟನ್ನು ಹಾಕಿ. ಇದು ನಿಮಗೆ ಯಾವುದೇ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಸ್ವಲ್ಪ ಎರಡು ಚಿಟಿಕೆಯಷ್ಟು ಎಪ್ಸಮ್ ಸಾಲ್ಟನ್ನು ಹಾಕೋದ್ರಿಂದ ನಮ್ಮ ಸ್ಕಿನ್ನು ಡ್ರೈ ಆಗೋದಿಲ್ಲ, ಹಾಗೆ ಮಾಯಿಶ್ಚರು ಲಾಕ್ ಆಗುತ್ತೆ ಇದರಿಂದ. ಮತ್ತು ಒಳ್ಳೆಯ ಫ್ರೆಶ್ನೆಸ್ಸು ನಿಮ್ಮ ಬಾಡಿಗೆ ಬರುತ್ತೆ, ಹಾಗೆ ನಿಮಗೆ ಫೀಲ್ ಆಗುತ್ತೆ. ಸ್ನೇಹಿತರೆ, ಈ ಎಲ್ಲ ಟಿಪ್ಸ್ಗಳನ್ನು ನೀವು ಚಳಿಗಾಲದಲ್ಲಿ ಫಾಲೋ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.